ಕೃಷಿಯಲ್ಲಿ ಲಾಭ ಕಡಿಮೆ, ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ ಎಂದು ಹಲವು ರೈತರು ಬೇಸರ ವ್ಯಕ್ತಪಡಿಸುವುದು ಸಹಜ. ಇವರ ಮಧ್ಯೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಾಳ್ಯ ಗ್ರಾಮದ ರೈತ ಲೋಕೇಶ್ ಸಾವಯವ ಗೊಬ್ಬರ ಬಳಸಿ ಮಿಶ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಂಡು ಉತ್ತಮ ಆದಾಯ ಗಳಿಸಬಹುದು ಎನ್ನುವುದನ್ನು ನಿರೂಪಿಸುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ತಮ್ಮ ಹತ್ತು ಎಕರೆ ಜಮೀನಿನಲ್ಲಿ ಹಸುವಿನ ಗೊಬ್ಬರ, ಕುರಿ ಗೊಬ್ಬರ ಮುಂತಾದ ಸಾವಯವ ಗೊಬ್ಬರ ಬಳಸಿ ಮಿಶ್ರ ಬೇಸಾಯ ಪದ್ಧತಿಯ ಮೂಲಕ ವಿವಿಧ ಬೆಳೆಗಳನ್ನು ಬೆಳೆದು ಉತ್ತಮ ಫಸಲು ಪಡೆದುಕೊಂಡಿದ್ದಾರೆ. ಜೊತೆಗೆ ಹಳ್ಳಿಕಾರ್ ಹಸುಗಳ ಸಾಕಾಣಿಕೆಯಲ್ಲಿಯೂ ಸಹ ಸೈ ಎನಿಸಿಕೊಂಡಿದ್ದಾರೆ.
ಸರ್, ಟೋಟಲು ಹತ್ತು ಎಕರೆ ಜಮೀನಿದೆ ನಮಗೆ. ಹತ್ತು ಎಕರೆ ವ್ಯವಸಾಯ ಮಾಡ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ರೈತ ಲೋಕೇಶ್, ತಲೆಮಾರಿನಿಂದ ನಮ್ಮದು ಕೃಷಿ ಕುಟುಂಬ, ಹತ್ತು ಎಕರೆ ಜಮೀನಿನಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯಲಾಗುತ್ತಿದೆ.
ಪ್ರತಿಯೊಂದು ಬೆಳೆನೂ ಬೆಳಿತೀವಿ. ಪಚ್ಚಬಾಳೆ, ಅರಿಶಿನ,
ಮಿಶ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಳ್ಳುವುದರಿಂದ ಅನುಕೂಲ ಹೆಚ್ಚು.
ಪ್ರತಿಯೊಂದು ಬೆಳೆನೂ ಬೆಳಿತಾ ಇದ್ದೀವಿ ಸರ್. ಅದರಲ್ಲಿ ಎರಡು ಎಕರೆ ಟೊಮೊಟೊ ಇದೆ.
ವರ್ಷಕ್ಕೆ ಸರಾಸರಿ ಹತ್ತು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದೇವೆ.
ಒಂದೂವರೆ ಎಕರೆ ಇವಾಗ ಹಾಕ್ಬೇಕು, ಒಂದು ಮೂರ್ನಾಲ್ಕು ದಿನದಲ್ಲಿ ರೆಡಿ ಇದೆ. ಎರಡು ಎಕರೆ ಈರುಳ್ಳಿ ಹಾಕಿದ್ದೀವಿ.
ಸಾವಯವ ಕೃಷಿ ಪದ್ಧತಿಯೊಂದಿಗೆ ಮಿಶ್ರ ಬೆಳೆ ಪದ್ಧತಿಯಿಂದ ಹೆಚ್ಚು ಇಳುವರಿಯೊಂದಿಗೆ ಅಧಿಕ ಲಾಭ ಪಡೆಯಬಹುದು ಎಂದರು.
ಈರುಳ್ಳಿ ಒಳಗಡೆ ಅರಿಶಿನನೂ ಇದೆ, ಎರಡು ಎಕರೆ ಪಚ್ಚಬಾಳೆ ಇದೆ, ಎರಡು ಎಕರೆ ಪಚ್ಚಬಾಳೆ ಇದೆ. ಇವಾಗ ಕಳೆದ ಬಾರಿ ನಾವು ಟೊಮೊಟೊ ಹಾಕಿದ್ದು, ಎರಡು ಎಕರೆ ಟೊಮೊಟೊ ಇತ್ತು. ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ರೇಟ್ ಬಂತು. ಸ್ಟಾರ್ಟಿಂಗ್ ಎಲ್ಲ ಏಳ್ನೂರು ಎಂಟುನೂರು ಇತ್ತು. ಕೊನೆಯಲ್ಲಿ ಹೋಯ್ತಾ ಹೋಯ್ತಾ ಮೂರು ಸಾವಿರ ಬಂತು. ಒಂದು ಇಪ್ಪತ್ತೈದು ಲಕ್ಷ ಆದಾಯ ಆಯಿತು ನಮಗೆ ಟೊಮೊಟೊದಲ್ಲಿ. ಇವಾಗಲೂ ಟೊಮೊಟೊ ಕ್ರಾಪ್ ಹಾಕಿದ್ದೀವಿ, ಒಂದೂವರೆ ಎಕರೆ ಇದೆ. ಮತ್ತು ಇನ್ನೊಂದೂವರೆ ಎಕರೆ ಇನ್ನು ಮೂರು ದಿನದಲ್ಲಿ ಗಿಡ ಬರ್ತದೆ, ನಾಟಿ ಮಾಡಬೇಕು. ಇವಾಗ ಆಲ್ರೆಡಿ ಈರುಳ್ಳಿ ಕ್ರಾಪು ಕಟಿಂಗ್ ಮಾಡ್ತಾ ಇದ್ದೀವಿ. ಹತ್ತು ಎಕರೆ ನಮ್ದು ಇವಾಗ ಏನು ವ್ಯವಸಾಯ ಮಾಡ್ತಾ ಇದ್ದೀವಿ, ಹತ್ತು ಎಕರೆನೂ ಡ್ರಿಪ್ ಇರಿಗೇಷನ್. ನಾವು ಯಾವುದೇ ಸಾವಯವದಲ್ಲಿ ನಮ್ಮದು ಯಾವುದು ಜೀವಾಮೃತ, ಗೋವಾಮೃತ ಇದೇನೇ ನಾವು ಕೊಡ್ಬೇಕಾದ್ರೂ ಡ್ರಿಪ್ಪಲ್ಲೇ ನೀಟಾಗಿ ಫಿಲ್ಟರ್ ಮಾಡಿ ಡ್ರಿಪ್ಪಲ್ಲೇ ಎಲ್ಲ ಇದು ಮಾಡ್ತಿದ್ದೀವಿ.